ನಮಸ್ಕಾರ ಗೆಳೆಯರೇ, ನಾನಿವತ್ತು ಗ್ರೋ ಆ್ಯಪ್ ಮುಖಾಂತರ ಯಾವ ಥರ ಇನ್ವೆಸ್ಟ್ಮೆಂಟ್ ಮಾಡಬಹುದು ಅಥವಾ ಯಾವ ಥರ ಒಂದು ಸ್ಟಾಕನ್ನು ಬೈ ಮಾಡ್ಬೋದು ಅಂತ ಇವಾಗ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ತಿರ್ಬೋದು, ನಾನು ಟ್ರೇಡಿಂಗ್ಗೋಸ್ಕರ ಅಪ್ಸ್ಟಾಕ್ಸ್ ಯೂಸ್ ಮಾಡ್ತಿದ್ದೀನಿ ಮತ್ತು ಇನ್ವೆಸ್ಟ್ಮೆಂಟ್ಗೋಸ್ಕರ ಗ್ರೋ ಯೂಸ್ ಮಾಡ್ತೀನಿ. ಟ್ರೇಡಿಂಗ್ ವ್ಯೂ ಆ್ಯಪ್ ಚಾರ್ಟ್ಗೋಸ್ಕರ ಯೂಸ್ ಮಾಡ್ತಿದ್ದೀನಿ. ಮೊದಲಿಗೆ ಗ್ರೋ ಆ್ಯಪ್ ಓಪನ್ ಮಾಡ್ಕೊಳ್ಳೋಣ. ಇದರಲ್ಲಿ ಡಿಮ್ಯಾಟ್ ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡಬೇಕು, ಅದು ಆ ಥರ ವೀಡಿಯೋಸ್ ಎಲ್ಲ ತುಂಬ ಯೂಟ್ಯೂಬಲ್ಲಿ ಸಿಗುತ್ತೆ. ಅದನ್ನು ನೋಡ್ಕೊಂಡು ನೀವು ಡಿಮ್ಯಾಟ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೋದು. ಮೊದಲಿಗೆ ಈಗ ನೋಡ್ತಿರ್ಬೋದು, ನನ್ನ ಅಕೌಂಟಲ್ಲಿ 400 ರೂಪಾಯಿ ಇದೆ. ನಾನೀಗ ಅದರಲ್ಲಿ ಒಂದು ಸ್ಟಾಕ್ ನೋಡ್ತೀನಿ, CSB bank limited. ಇಲ್ಲಿ ನೋಡ್ತಿರ್ಬೋದು, ಇದರ 1 week chart, 1 month chart ಆ ಥರ ಇಲ್ಲೆಲ್ಲ ನೋಡೋಕ್ಕೆ ಸಿಗುತ್ತೆ. ಯಾವ ಯಾವ ಇದರಲ್ಲಿ ಎಷ್ಟು ಪ್ರೈಸಲ್ಲಿ ಸ್ಟಾಕ್ ಮೂವ್ ಆಗ್ತಿದೆ ಆ ಥರ ಎಲ್ಲ ಗೊತ್ತಾಗುತ್ತೆ. ಇದರ ಫಂಡಮೆಂಟಲ್ ಅನಾಲಿಸಿಸ್ ಕೂಡ ಇಲ್ಲೇ ನಮಗೆ ಸಿಗ್ಬೋದು. ಮಾರ್ಕೆಟ್ ಕ್ಯಾಪ್ ಎಷ್ಟಿದೆ, PE, PB ratio, industry ratio, ಇದರ ಬಗ್ಗೆ ಎಲ್ಲ ಒಂದೊಂದೇ ವೀಡಿಯೋ ನೆಕ್ಸ್ಟ್ ಎಪಿಸೋಡಲ್ಲಿ ಮಾಡ್ತೀನಿ. ಸೊ ಮೊದಲಿಗೆ ಈ ವಿಡಿಯೋದಲ್ಲಿ ಖಾಲಿ ಯಾವ ಥರ ಬೈ ಮಾಡ್ಬೋದು ಅಂತ ಮಾತ್ರ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಬೈ ಮತ್ತು ಸೆಲ್ ಕೆಳಗೆ. ಇದರಲ್ಲಿ ಈಗ ಬೈ ಕ್ಲಿಕ್ ಮಾಡಿ, ಇದರಲ್ಲಿ ಆದಷ್ಟು NSE select ಮಾಡ್ಕೊಳ್ಳಿ. BSE stock ಇದ್ದರೆ ಯಾವುದೇ ಕಾರಣಕ್ಕೂ ಬೈ ಮಾಡೋಕ್ಕೆ ಹೋಗಬೇಡಿ, ಒಳ್ಳೆಯದಲ್ಲ. ಮತ್ತು ಪ್ರೈಸ್ ಮಾರ್ಕೆಟ್ ಅಂದರೆ ನಾವು ಈಗ ಇಲ್ಲಿ ನೋಡ್ತಿರ್ಬೋದು 327 ಇದೆ, 327ಗೆ ಬೈ ಆಗುತ್ತೆ. ನಾವು ಅದರಲ್ಲಿ ಲಿಮಿಟ್ ಇಟ್ಕೊಂಡು 328ಗೆ ನಮ್ಗೆ ಬೇಕಂದರೆ 328ಗೆ ಬೈ ಮಾಡ್ಕೋಬೋದು, ಅಥವಾ 326 ಬೇಕು, 325ಗೆ ಬೇಕು, ಆ ಥರ ಇದ್ದರೂ ಬೈ ಮಾಡ್ಕೋಬೋದು. ನಾನೀಗ ಮಾರ್ಕೆಟ್ ಪ್ರೈಸಲ್ಲೇ ಬೈ ಮಾಡ್ಕೋತೀನಿ. ಇಂಟ್ರಾಡೇ ಅಂದರೆ ಒಂದು ದಿನದ ಮಟ್ಟಿಗೆ ಮಾತ್ರ, ಅದನ್ನೆಲ್ಲ ಈಗ ಮಾಡೋದು ಸ್ವಲ್ಪ ರಿಸ್ಕ್. ಸೊ ಡೆಲಿವರಿಯಲ್ಲೇ ಮಾಡೋಣ. ಈಗ 326 ಇರೋ ಕಾರಣ ನಾನು ಒಂದು ಸ್ಟಾಕ್ ಇಲ್ಲಿ ಕೊಟ್ಟಿದ್ದೀನಿ. 10 ಬೇಕಾದ್ರೆ 10 ಹಾಕ್ಬೋದು, ಬಟ್ ಇಲ್ಲಿ ನನಗೆ ರಿಕ್ವೈರ್ಡ್ 3278 ಬರುತ್ತೆ. ಸೊ ಇದು ಖಾಲಿ ತೋರ್ಸೋಕ್ಕೋಸ್ಕರ ಮಾಡ್ತಿದ್ದೀನಿ, ಅದಕ್ಕೆ ಒಂದು ಸ್ಟಾಕ್ ಬೈ ಮಾಡ್ತೀನಿ. ಬೈ ಆರ್ಡರ್ ಸಕ್ಸಸ್ಫುಲ್ ಆಯಿತು. Quantity 1, deliver 1. Order details ಬೇಕಾದ್ರೆ ಇಲ್ಲಿ ಬರುತ್ತೆ, ಯಾವ ಥರ ಯಾವ ಇದರಲ್ಲಿ ಆಯಿತು, ರಿಸೀವ್ ಎಷ್ಟಲ್ಲಿ ಆಯಿತು. ಸೊ ಇವಾಗ ಅದು ಎಲ್ಲಿರುತ್ತೆ ಅಂದರೆ ಇಲ್ಲಿ ಎಕ್ಸ್ಪ್ಲೋರ್ ಪೇಜ್, ಹೋಲ್ಡಿಂಗ್ಸ್ ಪೇಜ್ ಇರುತ್ತೆ ಅಲ್ಲ, ಅದರಲ್ಲಿ ಹೋಲ್ಡಿಂಗಲ್ಲಿ ನೋಡ್ಬೋದು. ಇಲ್ಲ ನನ್ನ ಸ್ಟಾಕ್ ಇಲ್ಲಿ ಬಂದಿದೆ 326.95 ಅಲ್ಲಿ. ಓಕೆನಾ? ಇದು ಇವತ್ತಿನ ವಿಡಿಯೋ. ಧನ್ಯವಾದಗಳು.